ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ 30, 2025ರಂದು ಮಹಿಳೆಯರಲ್ಲಿ ಆರಂಭಿಕ ಹಂತದಲ್ಲೇ ಕ್ಯಾನ್ಸರ್ ಪತ್ತೆಗೆ ಅಪೋಲೋ ಕ್ಯಾನ್ಸರ್ ಸೆಂಟರ್ನಲ್ಲಿರುವ ಎಂಡೋಚೆಕ್ ವ್ಯವಸ್ಥೆಯ ಬಗ್ಗೆ consultant medical oncologist doctor Naveen Jayaram ರವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಸ್ತ್ರೀರೋಗ ಶಾಸ್ತ್ರದ ಹಿರಿಯ ಸಲಹೆಗಾರ್ತಿ ಡಾಕ್ಟರ್ LV ವನಿತಾ, ಡಾಕ್ಟರ್ ರಂಜಿತಾ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ತನಕ ಕ್ಯಾನ್ಸರ್ ಸರ್ಜನ್ ಆಗಿ ಅಪೋಲೋ ಆಸ್ಪತ್ರೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸ್ಕ್ರೀನಿಂಗ್ ಅಂತ ಎಲ್ಲರೂ ಕೇಳಿರ್ತೀರಾ. ಸ್ಕ್ರೀನಿಂಗ್ ಅಂದ್ರೆ ಯಾವುದೇ ವ್ಯಕ್ತಿಗೆ ಕ್ಯಾನ್ಸರ್ನ ಸಮಸ್ಯೆ ಅಥವಾ ಲಕ್ಷಣ ಬರಕ್ಕಿಂತ ಮೊದಲು ಮಾಡುವಂತ ಟೆಸ್ಟ್. ಸೊ ಇದುವರೆಗೆ ಗರ್ಭಕೋಶದ ಕ್ಯಾನ್ಸರ್ ಅಥವಾ ಓವರಿ ಕ್ಯಾನ್ಸರ್ಗೆ ಸ್ಕ್ರೀನಿಂಗ್ ಟೆಸ್ಟ್ ರೆಕಮೆಂಡೇಶನ್ ಅಂತ ಇನ್ನೂ ಬಂದಿಲ್ಲ. ಸೊ ಗರ್ಭಕೋಶದ ಕ್ಯಾನ್ಸರ್ ಹಾಗೆ ಓವೇರಿಯನ್ ಕ್ಯಾನ್ಸರ್ ಅರ್ಲಿ ಸ್ಟೇಜ್ ಅಲ್ಲಿ ಪತ್ತೆ ಹಚ್ಚಿ ಟ್ರೀಟ್ ಮಾಡಿದ್ರೆ ಕ್ಯೂರ್ ಆಗುತ್ತೆ. ಅಂಡ್ ಟ್ರೀಟ್ಮೆಂಟ್ ಮಾಡುವಂತಹ ವಿಧಾನಗಳು ಕೂಡ ಕಡಿಮೆ ಮಾಡಬಹುದು. ಈ ನಿಟ್ಟಿನಲ್ಲಿ ಅಪೋಲೋ ಆಸ್ಪತ್ರೆ, ಅಪೋಲೋ ಕ್ಯಾನ್ಸರ್ ಸೆಂಟರ್ಸ್ ಇಡೀ ಭಾರತದಾದ್ಯಂತ ಎಂಡ್ ಓ ಚೆಕ್ ಅಂತ ಒಂದು ಪ್ರೋಗ್ರಾಮ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದೆ. ಎಂಡ್ ಓ ಚೆಕ್ ಅಂದ್ರೆ ಎಂಡೋಮೆಟ್ರಿಯಂ, ಅದೇ ತರ ಓವೇರಿಯನ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಪ್ರೋಗ್ರಾಮ್. ಅದರ ಜೊತೆಗೆ ನಾವು ಜನಸಾಮಾನ್ಯರಿಗೆ ಇದರ ಲಕ್ಷಣಗಳನ್ನ ಹೇಳ್ಕೊಡುವಂತ ಪ್ರೋಗ್ರಾಮ್. ಸೊ ಇದರಲ್ಲಿ ಪ್ರತಿ ಮಹಿಳೆ 45 ಅಥವಾ 50 ವರ್ಷಕ್ಕಿಂತ ಮೇಲ್ಪಟ್ಟ ಪ್ರತಿ ಮಹಿಳೆ ಹಾಗೆ ಹೈ ರಿಸ್ಕ್ ಫೀಚರ್ಸ್ ಇರುವವರಿಗೆ ನಾವು ಫಸ್ಟ್ ಪರೀಕ್ಷೆ ಮಾಡಿ ಅದಾದ್ಮೇಲೆ ಸ್ಕ್ಯಾನಿಂಗ್ ಮಾಡ್ತೀವಿ. ಸರಳವಾದ ಸ್ಕ್ಯಾನಿಂಗ್, ಅದಕ್ಕೆ ಟ್ರಾನ್ಸ್ ವೆಜಿನಲ್ ಸ್ಕ್ಯಾನ್ ಅಂತ ಹೆಸರು. ಸೊ ಟ್ರಾನ್ಸ್ ವೆಜಿನಲ್ ಸ್ಕ್ಯಾನ್ ಮಾಡೋ ಮುಖಾಂತರ ಪೇಷಂಟ್ ಸಿಂಪ್ಟಮ್ಸ್ ಬರಕ್ಕಿಂತ ಮೊದಲೇ ಅರ್ಲಿ ಸ್ಟೇಜ್ ಅಲ್ಲಿ ಇರುವಂತಹ ವ್ಯತ್ಯಾಸಗಳನ್ನ ಕಂಡುಹಿಡ್ಕೊಂಡು ಈ ಕ್ಯಾನ್ಸರ್ಸ್, ಎರಡೂ ತರದ ಕ್ಯಾನ್ಸರ್ಸ್ ಅನ್ನ ಪತ್ತೆ ಹಚ್ಚಬಹುದು. ಸೊ ವರ್ಷಕ್ಕೊಂದ್ಸಲ ಈ ತರ ಮಾಡೋ ಮುಖಾಂತರ ಅರ್ಲಿ ಸ್ಟೇಜ್ ಕ್ಯಾನ್ಸರ್ನ ಪತ್ತೆ ಹಚ್ಚಕ್ಕಾಗುತ್ತೆ. ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಬಗ್ಗೆ ವನಿತಾ ಮೇಡಮ್ ಮಾತಾಡ್ತಾರೆ. ಸೊ ಓವೇರಿಯನ್ ಕ್ಯಾನ್ಸರ್ ಬಗ್ಗೆ ಹೇಳೋದಾದ್ರೆ, ಓವೇರಿಯನ್ ಕ್ಯಾನ್ಸರ್ ಅಥವಾ ಅಂಡಾಶಯದ ಕ್ಯಾನ್ಸರ್ ನಮ್ಮ ದೇಶದಲ್ಲಿ ಮೂರನೇ ಅತಿ ಸಾಮಾನ್ಯವಾದ ಕ್ಯಾನ್ಸರ್ ಮಹಿಳೆಯರಲ್ಲಿ. ಸೊ ಆಲ್ಮೋಸ್ಟ್ 50,000ರಿಂದ 70,000 ಮಹಿಳೆಯರು ವರ್ಷಕ್ಕೆ ಅಂಡಾಶಯದ ಕ್ಯಾನ್ಸರ್ ಅಂತ ಗುರುತಿಸಲ್ಪಡ್ತಾ ಇದೆ. ಸೊ ಓವೇರಿಯನ್ ಕ್ಯಾನ್ಸರ್ನ ಲಕ್ಷಣ ತುಂಬಾ ನಾನ್ ಸ್ಪೆಸಿಫಿಕ್. ಯಾಕೆಂದ್ರೆ ಓವರಿ ಇರೋದು pelvis, which is deep inside our body. So ovary cancer ಲಕ್ಷಣ ಸ್ಟಾರ್ಟ್ ಆಗ್ಬೇಕಿದ್ರೆ ಅಂದ್ರೆ ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು, ಹೊಟ್ಟೆ ದಪ್ಪ ಆಗೋದು, ವಾಂತಿ, ಅದೇ ತರ ವೆಯ್ಟ್ ಲಾಸ್ ಆಗೋದು, ಇದೆಲ್ಲ ಕಾಣ್ಬೇಕಿದ್ರೆ ಆಲ್ರೆಡಿ ಪೇಷಂಟ್ ಮೂರನೇ ಸ್ಟೇಜ್ಗೆ ದಾಟ್ ಆಗಿರುತ್ತೆ.
So ಮೂರನೇ ಅಥವಾ ನಾಲ್ಕನೇ ಸ್ಟೇಜ್ ಅಲ್ಲಿ ನಮ್ಮ ಹತ್ರ ಬರೋದು ತುಂಬಾ ಕಾಮನ್. ಸೊ ಸ್ಟೇಜ್ 1 ಅಲ್ಲಿ ಡಿಟೆಕ್ಟ್ ಆಗೋದು ಓವೇರಿಯನ್ ಕ್ಯಾನ್ಸರ್ ತುಂಬಾ ಕಡಿಮೆ. ಸೊ ಓವೇರಿಯನ್ ಕ್ಯಾನ್ಸರ್ ನಾವು ಅದಕ್ಕೆ ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತೀವಿ, because first symptoms are very very non specific. Symptoms ಬಂದಾಗ ನಮ್ಮ ಹತ್ರ ಬರ್ಬೇಕಿದ್ರೆ ತುಂಬಾ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಈ ಸ್ಕ್ರೀನಿಂಗ್ ಮಾಡೋ ಮುಖಾಂತರ, ಸೊ ಎಸ್ಪೆಷಲಿ ಹೆಂಗಸರು ನಲ್ಲಿ ಪ್ಯಾರಿಟಿ ಅಂತ ಹೇಳ್ತೀವಿ, ಅಂದ್ರೆ ಯಾರಿಗೆ ಇನ್ನೂ ಮಕ್ಕಳಾಗಿ ಇಲ್ಲದೆ ಇರ್ತಾರೆ ಅಥವಾ ಜೆನೆಟಿಕ್ ಅಸೋಸಿಯೇಷನ್, ಒಂದು ಫ್ಯಾಮಿಲಿಯಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಹಾಗೆ ಓವೇರಿಯನ್ ಕ್ಯಾನ್ಸರ್ ಇನ್ಸಿಡೆನ್ಸ್ ಇಟ್ಕೊಂಡು ಜೆನೆಟಿಕ್ ಮ್ಯೂಟೇಷನ್ ಕನ್ಫರ್ಮ್ ಆದ್ರೆ, ಅಂದ್ರೆ ಬ್ರಾಕಾ ಮ್ಯೂಟೇಷನ್ ಕನ್ಫರ್ಮ್ ಆದ್ರೆ ಇಂತಹ ಮಹಿಳೆಯರಲ್ಲಿ ಓವೇರಿಯನ್ ಕ್ಯಾನ್ಸರ್ ಬರೋ ರಿಸ್ಕ್ ಜಾಸ್ತಿ ಇರುತ್ತೆ. ಸೊ ಮಹಿಳೆಯರಿಗೆ ಸ್ಕ್ರೀನಿಂಗ್ ಟೆಸ್ಟ್ ಮಾಡೋ ಮುಖಾಂತರ ಓವೇರಿಯನ್ ಕ್ಯಾನ್ಸರ್ ಅರ್ಲಿ ಡಿಟೆಕ್ಷನ್ ಮಾಡಬಹುದು. ಅರ್ಲಿ ಡಿಟೆಕ್ಷನ್ ಮಾಡೋ ಉದ್ದೇಶ, ಸ್ಟೇಜ್ 1 ಅಲ್ಲಿದ್ರೆ, ಸ್ಟೇಜ್ 1A ತುಂಬಾ ಅರ್ಲಿ ಸ್ಟೇಜ್ ಅಲ್ಲಿದ್ರೆ ಕರೆಕ್ಟ್ ಆಗಿ ಆಪರೇಷನ್ ಮಾಡಿದ್ರೆ ಮಿಕ್ಕಿದಂತಹ ಟ್ರೀಟ್ಮೆಂಟ್ ಅವಶ್ಯಕತೆ ಇಲ್ಲದೆ ಇರ್ಬೋದು. ಬಟ್ ಅಡ್ವಾನ್ಸಸ್ ಇನ್ ಟ್ರೀಟ್ಮೆಂಟ್ ಇಂದಾಗಿ ಈವನ್ ಸ್ಟೇಜ್ 3ರಲ್ಲೂ ಗುಣ ಪಡಿಸಲು ಆಗ್ತಾ ಇದೆ. So ovarian cancer should not be neglected, especially the symptoms. Okay, so ಈ ನಿಟ್ಟಿನಲ್ಲಿ ಸ್ಕ್ರೀನಿಂಗ್ ಟೆಸ್ಟ್ ನಮ್ಮ ಹಾಸ್ಪಿಟಲ್ ಇವತ್ತಿಂದ ಸ್ಟಾರ್ಟ್ ಮಾಡ್ತೀವಿ.
ಸ್ಕ್ರೀನಿಂಗ್ ಟೆಸ್ಟ್ ಅಂದ್ರೆ ಏನು ಅಂತ ಇವಾಗ ಹೇಳಿದ್ದಾರೆ. ಸೊ ಕೆಲವು ಕ್ಯಾನ್ಸರ್ಸ್ ಸ್ಕ್ರೀನಿಂಗ್ ಟೆಸ್ಟ್ ಅಲ್ಲೇ ಡಿಟೆಕ್ಟ್ ಮಾಡ್ಕೋಬಹುದು, ಕೆಲವೆಲ್ಲ ಅದಕ್ಕೆಲ್ಲ ಸ್ಕ್ರೀನಿಂಗ್ ಟೆಸ್ಟ್ಗಳಿಲ್ಲ. At least whatever screening test ನಮ್ಗಳಿಗೆ ಇದೆಯೋ, ಲಭ್ಯ ಇದೆಯೋ, ಅದನ್ನು ಉಪಯೋಗ ಪಡಿಸ್ಕೊಳ್ಳೋದ್ರಿಂದ ಪೇಷಂಟ್ಗೆ ಅರ್ಲಿ ಡಿಟೆಕ್ಷನ್ ಆಗೋದ್ರಿಂದ ಒಂದು ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ ಆಗುತ್ತೆ. ಟ್ರೀಟ್ಮೆಂಟ್ ತುಂಬಾ ಎಲಾಬ್ರೇಟ್ ಟ್ರೀಟ್ಮೆಂಟ್ ಬೇಕಾಗಲ್ಲ, ಬರೀ ಸರ್ಜರಿನಲ್ಲಿ ಅಥವಾ ಬರೀ ಕೀಮೋದಲ್ಲಿ ಆ ಥರದಲ್ಲಿ ಮಾಡ್ಕೋಬಹುದು. ಅದ್ರದ್ದು ಒಂದು ಅಡ್ವಾಂಟೇಜ್ ಇರುತ್ತೆ. ಸೊ ನಾವು normally she has already told ಈಗ ಓವೇರಿಯನ್ ಕ್ಯಾನ್ಸರ್ ಬಗ್ಗೆ ಹೇಗೆ ಯಾರಿಗೆ ಬರುತ್ತೆ ಅಂತ. ಯೂಶಲಿ ರಿಸ್ಕ್ಸ್ ಅಂತ ಹೇಳ್ತೀವಿ, ಯಾವುದೇ ಕ್ಯಾನ್ಸರ್ ಆದ್ರೂ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಇರುತ್ತೆ. ಕೆಲವ್ರಿಗೆ ಹೈ ರಿಸ್ಕ್ ಅಂತ ಇರುತ್ತೆ, ಕೆಲವ್ರಿಗೆ ಲೋ ರಿಸ್ಕ್ ಅಂತ ಇರುತ್ತೆ. ಆ ಹೈ ರಿಸ್ಕ್ ನಾವು we concentrate more on high risk patients. ಅದಕ್ಕೆ ಅಂತ ಲೋ ರಿಸ್ಕ್ ಅವರು ಸ್ಕ್ರೀನಿಂಗ್ ಮಾಡಿಸ್ಕೋಬಾರ್ದು ಅಂತ ಅಲ್ಲ, ಬಟ್ ಹೈ ರಿಸ್ಕ್ನವರು ಖಂಡಿತ ಎಲ್ಲರೂ ಮಾಡಿಸ್ಕೋಬೇಕಾಗತ್ತೆ. ಈಗ ಅವ್ರು ಹೇಳಿದ್ರಲ್ಲ, ಈಗ ನಾವು ಎಂಡೋ ಓ ಅಂತಂದ್ರೆ ಈಗ ಎಂಡೋಮೆಟ್ರಿಯಂ ಮತ್ತೆ ಓವೇರಿಯನ್ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಇದು. ಎಂಡೋಮೆಟ್ರಿಯಂ ಅಂತ ಅಂದ್ರೆ ಈಗ ಓವರಿ ಅಂದ್ರೆ ಅಂಡಾಶಯ, ನಿಮ್ಗೆಲ್ಲರಿಗೂ ಗೊತ್ತು, ಗರ್ಭಕೋಶದ ಆ ಕಡೆ ಈ ಕಡೆ ಎರಡು ಅಂಡಾಶಯಗಳಿರುತ್ತೆ. ಬಟ್ ಗರ್ಭಕೋಶದ ಒಳಗಡೆ ಲೈನಿಂಗ್, ಒಳಗಡೆ ಪದರನ ಎಂಡೋಮೆಟ್ರಿಯಂ ಅಂತ ಹೇಳ್ತೀವಿ. ಆ ಒಳಗಡೆ ಪದರದ ಕ್ಯಾನ್ಸರ್ ಅದು ಸಾಮಾನ್ಯ 1 ಲಕ್ಷಕ್ಕೆ 2ರಿಂದ 3 ಜನಕ್ಕೆ ನಮ್ಮ ಇಂಡಿಯಾದಲ್ಲಿ ಬರ್ಬೋದು. Fourth common cancer gynaec cancer ನಮ್ಮ ಇಂಡಿಯಾದಲ್ಲೂ. ಸೊ ಇದರಲ್ಲಿ ಇವ್ರು ಹೇಳೋ ತರ ಈಗ ಓವೇರಿಯನ್ ಕ್ಯಾನ್ಸರಿಗೆ 75% ಥರ್ಡ್ ಸ್ಟೇಜ್ ಅಲ್ಲೇ ಗೊತ್ತಾಗೋದು. ಬಟ್ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ನಾವು ಇನ್ನೂ ಬೇಗ ಡಿಟೆಕ್ಟ್ ಮಾಡ್ಕೋಬಹುದು, ಯಾಕೆಂದ್ರೆ ಸಿಂಪ್ಟಮ್ಸ್ ಸ್ವಲ್ಪ ಬೇಗವಾಗಿ ಬೇಗ ಕಾಣಿಸುತ್ತೆ ಈ ಪೇಷಂಟ್ಸ್ಗಳಲ್ಲಿ endometrial cancer when compare to ovarian cancer. ಇನ್ನೊಂದು ಏನಂತ ಅಂದ್ರೆ we have risk patients also, high risk patients ಇರ್ತಾರೆ ಇದರಲ್ಲಿ. ಫಾರ್ ಎಕ್ಸಾಂಪಲ್ ಈಗ ಯಾರ್ಯಾರಿಗೆ ಎಂಡೋಮೆಟ್ರಿಯಂ ಕ್ಯಾನ್ಸರ್ ಬರ್ಬೋದು ಅಂತ ಕೇಳಿದ್ರೆ, ಈಗ ಕೆಲವರೆಲ್ಲ ಸ್ವಲ್ಪ ಒಬೀಸ್ ಇರ್ತಾರೆ, ದಪ್ಪ ಇರ್ತಾರಲ್ಲ, ಅವರಿಗೆ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ. ಡಯಾಬಿಟೀಸ್ ಇರೋರಿಗೆ ಕ್ಯಾನ್ಸರ್, ಇದು ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಬರೋದು, ಹೈಪರ್ ಟೆನ್ಷನ್, BP ಇರೋರಿಗೆ, ಅಥವಾ ಈಗ PCOD ಅಂತ ಹೇಳ್ತೀವಿ, ಚಿಕ್ಕ ವಯಸ್ಸಿನಿಂದ ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ದು ಪಾಲಿಸಿಸ್ಟಿಕ್ ಓವರೀಸ್ ಅಂತ ತುಂಬಾ ಕಾಮನ್ ಆಗಿದೆ ಇವಾಗ ಮಕ್ಳುಗಳಿಗೆ, ಹೆಣ್ಮಕ್ಳುಗಳಿಗೆ. ಆ ಥರದವರು ಈಗ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ಗೆ ಹೈ ರಿಸ್ಕ್ ಇರ್ತಾರೆ. ಅಥವಾ ಅರ್ಲಿ ಮೆನಾರ್ಕಿ. ಅರ್ಲಿ ಮೆನಾರ್ಕಿ ಅಂದ್ರೆ ಒಂದು ಹೆಣ್ಮಗು ಒಂದು ಮೆನಾರ್ಕಿ ಅಂದ್ರೆ ಮುಟ್ಟಿನ ಅವಸ್ಥೆಗೆ ಬರೋದಿದೆಯಲ್ಲ, ಫಸ್ಟ್ ಮೆನ್ಸ್ಟ್ರೇಷನ್, ಅದೇನಾದ್ರು ಬೇಗ 9 ವರ್ಷ, 10 ವರ್ಷ, 11 ವರ್ಷಕ್ಕೇನೆ ಬೇಗ ಬೇಗ ಮೆಚ್ಯೂರ್ ಆಗಿದ್ರೆ, ಅಥವಾ ಲೇಟ್ ಮೆನೋಪಾಸ್ ಅಂತ ಹೇಳ್ತೀವಿ, ಸೇ ಅರೌಂಡ್ ಈಗ ನಮ್ಮ ಇಂಡಿಯಾದಲ್ಲಿ 46.5 ಇಂದ 47 years average menopausal age ನಮಗೆ. ಬಟ್ ಈಗ ಕೆಲವರೆಲ್ಲ 50 ವರ್ಷ, 55, 56 ವರ್ಷ ಆದ್ರೂ ಇನ್ನೂ ಮೆನ್ಸ್ಟ್ರೇಟ್ ಆಗ್ತಾ ಇರ್ತಾರೆ. ಅವ್ರುಗಳು they are again prone for endometrial cancers ಇರುತ್ತೆ. ಅಥವಾ ಮುಟ್ಟು ನಿಂತ ಮೇಲೆ ಕೆಲವರು ಹಾರ್ಮೋನ್ ಥೆರಪಿ ತಗೋತಾ ಇರ್ತಾರೆ, ಅಂದ್ರೆ ಹಾರ್ಮೋನ್ ರೀಪ್ಲೇಸ್ಮೆಂಟ್ ಅಂತ ತಗೋತಾ ಇರ್ತಾರೆ, ಅವರೂ ಈ ಹೈ ರಿಸ್ಕ್ ಗ್ರೂಪಿಗೆ ಸೇರ್ತಾರೆ. ಸೊ ಈ ತರ ಪೇಷಂಟ್ಸ್ ಎಲ್ಲರೂ ಆದಷ್ಟು ವೆರೆವರ್, ಈಗ ನಮ್ದು ಎರಡು ಹಾರ್ಮೋನ್ ಇರುತ್ತೆ, ಫಿಮೇಲ್ ಹಾರ್ಮೋನ್ಸ್, ಈಸ್ಟ್ರೋಜನ್ ಮತ್ತೆ ಪ್ರೊಜೆಸ್ಟ್ರಾನ್ ಅಂತ. ಪ್ರೊಜೆಸ್ಟ್ರಾನ್ ಮುಟ್ಟಾಗೋರ್ಗಷ್ಟೇ ಅವ್ರ ಬಾಡಿನಲ್ಲಿ ಉತ್ಪತ್ತಿ ಆಗ್ತಾ ಇರತ್ತೆ. ಬಟ್ ಅದಾದ್ಮೇಲೆ ಈ ಪ್ರೊಜೆಸ್ಟ್ರಾನ್ ಇರಲ್ಲ ಎಫೆಕ್ಟ್. ಈ ಈಸ್ಟ್ರೋಜನ್ನ ಕಂಟ್ರೋಲ್ ಮಾಡುವಂತ ಹಾರ್ಮೋನ್ ಪ್ರೊಜೆಸ್ಟ್ರಾನ್. ಸೊ ಎಲ್ಲೆಲ್ಲಿ ಈಸ್ಟ್ರೋಜನ್ ಜಾಸ್ತಿ ಇರುತ್ತೋ ಅವಾಗೆಲ್ಲ ಅವರಿಗೆ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಬರೋ ಸಾಧ್ಯತೆಗಳಿರುತ್ತೆ. ಸೊ ನಾವೇನ್ ಮಾಡ್ತೀವಿ ಸಾಧಾರಣವಾಗಿ, ಇವಾಗ ರೀಸೆಂಟ್ ಆಗೂ ನಮಗೆ ಒಂದು ಪೇಷಂಟು ರೆಗ್ಯುಲರ್ ಹೆಲ್ತ್ ಚೆಕಪ್ ಮಾಡುವಾಗ ಸ್ಕ್ಯಾನಿಂಗ್ ಮಾಡಿದ್ದಾರೆ. ಸ್ಕ್ಯಾನಿಂಗ್ ಅಲ್ಲಿ ಎಂಡೋಮೆಟ್ರಿಯಲ್ ಥಿಕ್ನೆಸ್ ಅಂತ ಬಂತು. ಎಂಡೋಮೆಟ್ರಿಯಲ್ ಥಿಕ್ನೆಸ್ ಅಲ್ಲಿ ಸರ್ಜರಿ ಮಾಡಿ ನೋಡಿದ್ರೆ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ಸ್ ಅಂತ ಬಂತು. ಆ ತರ ಪಿಕ್ ಆಗೋ ಚಾನ್ಸಸ್ ಇರುತ್ತೆ. ಸಿಂಪ್ಟಮ್ಸ್ ಬರಕ್ ಮುಂಚೆನೆ ನಮಗೆ ಡೌಟ್ ಇತ್ತು ಅಂತಂದ್ರೆ, ಎಂಡೋಮೆಟ್ರಿಯಲ್ ತಿಕ್ಕಿದೆ ಅಂತಂದ್ರೆ ನಮಗೆ ಅವಾಗ ಸ್ವಲ್ಪ ಗಮನ ಕೊಡ್ಬೇಕಾಗತ್ತೆ ಆ ತರ ಪೇಷಂಟ್ಸಿಗೆ. So screening is very very important ಈ ತರ ಪೇಷಂಟ್ಸ್ ಅಲ್ಲಿ. ಸೊ ಹೀಗೆ ಅದರಿಂದಾನೇ ಈ ನಿಟ್ಟಿನಲ್ಲಿ ನಾವಿವಾಗ ಎಂಡೋಮೆಟ್ರಿಯಂ ಈಗ ಮೇಜರ್ ಆಗಿ ಈಗ ಎಲ್ಲರೂ ನಿಮ್ಗೆಲ್ಲ ಸರ್ವೈಕಲ್ ಕ್ಯಾನ್ಸರ್ ಈಗ ಪ್ಯಾಪ್ ಇದು ಬಂದಿದೆ, ವ್ಯಾಕ್ಸಿನ್ ಬಂದಿದೆ, ಪ್ಯಾಪ್ಸ್ಮಿಯರ್ ಬಂದಿದೆ. ಬಟ್ ಈ ತರಕ್ಕೆ ಯಾವುದು ವ್ಯಾಕ್ಸಿನ್ ಇಲ್ಲದೆ ಇರೋದ್ರಿಂದ ನಾವು ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಮತ್ತೆ ಓವೇರಿಯನ್ ಕ್ಯಾನ್ಸರ್ನ ಮೊದಲೇನೆ ಸ್ಕ್ರೀನಿಂಗ್ ಮಾಡ್ಕೊಂಡ್ಬಿಟ್ಟು ಅದನ್ನ ತಡೆಗಟ್ಟಕ್ಕೆ ನೋಡ್ಬೇಕಾಗತ್ತೆ.
ನಾನು ಡಾಕ್ಟರ್ ರಂಜಿತಾ, ಆಂಕೋಪೆಥಾಲಜಿಸ್ಟ್, ಅಪೋಲೋ ಹಾಸ್ಪಿಟಲ್ mysuru ಇನಲ್ಲಿ. ಈಗ ಹೇಳಿರೋ ಪ್ರಕಾರ ಓವೇರಿಯನ್ ಅಂಡ್ ಎಂಡೋಮೆಟ್ರಿಯಲ್ ಎರಡು ಕ್ಯಾನ್ಸರ್ದು ಬಯೋಪ್ಸಿ ತೆಗೆದು ನಮಗೆ ಕಳಿಸ್ತಾರೆ. ಸೊ ಅಲ್ಲಿಂದ ನಮ್ಮ ರೋಲ್ ಸ್ಟಾರ್ಟ್ ಆಗುತ್ತೆ ಆಸ್ ಅ ಪೆಥಾಲಜಿಸ್ಟ್. ಕಳಿಸಿರೋದ್ರಲ್ಲಿ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಹೇಳೋದು ಫಸ್ಟ್ ನಮ್ ಧರ್ಮ. ಅದು ಹೇಳಾದ್ಮೇಲೂ ನಮ್ದು ರೋಲ್ ಅಲ್ಲಿಗೆ ಮುಗಿಯೋದಿಲ್ಲ. What we further help the clinicians in treatment and staging of the cancer, ಅಲ್ಲೆಲ್ಲಾನು ನಮ್ ರೋಲ್ ಬರುತ್ತೆ. ಹೇಗಂತಂದ್ರೆ, ಮಾಲಿಕ್ಯುಲರ್ ಮಾರ್ಕರ್ಸ್ ಅಂತ ಇರುತ್ತೆ. ಅದೆಲ್ಲ ಮಾಡೋದ್ರಿಂದ ಪೇಷಂಟ್ಗೆ ಹೈ ರಿಸ್ಕ್ ಇದೆಯಾ ಇಲ್ವಾ, ಅವ್ರಿಗೆ ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ಸ್, ಫಾರ್ ಎಕ್ಸಾಂಪಲ್ ಇನ್ನು ಫರ್ದರ್ ಕೀಮೋಥೆರಪಿ ಕೊಡ್ಬೇಕಾ, ರೇಡಿಯೋಥೆರಪಿ ಕೊಡ್ಬೇಕಾ, ಇದೆಲ್ಲದೂ ಕೂಡ ಗೊತ್ತಾಗುತ್ತೆ. So as an oncopathologist, that is where my role is once we get the tissue, ಅವರು ಬಯೋಪ್ಸಿ ತೆಗೆದು ಕಳಿಸಿದಾಗ. ಇನ್ನೊಂದು ರೋಲ್ ಎಲ್ಲಿ ಬರುತ್ತೆ ಅಂತಂದ್ರೆ, ಸರ್ಜರಿ ಮಾಡುವಾಗ ಕೂಡ ಏನಾದ್ರೂ ಅವ್ರಿಗೆ ರೆಗ್ಯುಲರ್ ಪೇಷಂಟ್ ಫೈಬ್ರಾಯ್ಡ್ ಇದೆ, ಅದು ಇದು ಅಂತ, ಗೆಡ್ಡೆ ಇದೆ ಅಂತ ಹೇಳಿ ಬಂದಿರ್ತಾರೆ. ಬಟ್ ಇಂಟ್ರಾಪ್ ಅವ್ರಿಗೆ ಡೌಟ್ ಬಂದಾಗ ನಮ್ಗೆ ಕಳಿಸ್ತಾರೆ. ಅದನ್ನ ಫ್ರೋಸನ್ ಸೆಕ್ಷನ್ ಅಂತ ಕರಿತೀವಿ. ಸೊ ಸರ್ಜರಿ ನಡೀತಾ ಇರುವಾಗ್ಲೇನೆ ಆ ಆರ್ಗನ್ ನ ಇಮಿಡಿಯೇಟ್ ಆಗಿ ಅದ್ರ ಎಕ್ಸಾಮಿನ್ ಮಾಡಿ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಹೇಳಿದ್ರೆ ಅದೇ ಸೆಟ್ಟಿಂಗ್ ಅಲ್ಲೇನೆ ಫರ್ದರ್ ಅಡ್ವಾನ್ಸ್ ಸರ್ಜರಿ ಮಾಡಿ they can complete the treatment. So ಅಲ್ಲಿ ಕೂಡ ನಮ್ಮ ರೋಲ್ ಬರುತ್ತೆ.
ಓವೇರಿಯನ್ ಕ್ಯಾನ್ಸರ್ ಏನಾಗುತ್ತಂದ್ರೆ, ನಮ್ದು ಇಂಡಿಯಾದಲ್ಲಿ ರಮ್ಯಾ ಡಾಕ್ಟರ್ ಹೇಳಿದಾಗೆ ಮಹಿಳೆಯರಲ್ಲಿ third most common type of cancer. ಆಮೇಲೆ ಇದರಿಂದ ಪೇಷಂಟ್ ಸಾವನ್ನಪ್ಪೋ ಚಾನ್ಸಸ್ ಎಲ್ಲ ಕ್ಯಾನ್ಸರ್ ನೋಡಿದ್ರೆ fourth or fifth leading cause of death. But ಇದರಲ್ಲಿ ಏನ್ ಇಂಪಾರ್ಟೆಂಟ್ ಅಂದ್ರೆ, ಓವೇರಿಯನ್ ಕ್ಯಾನ್ಸರ್ ಅಲ್ಲಿ ಸ್ಟೇಜ್ 1 ಅಲ್ಲಿ ಓವೇರಿಯನ್ ಕ್ಯಾನ್ಸರ್ ಪತ್ತೆ ಹಚ್ಚಿದ್ರೆ ವಾಸಿಯಾಗೋ ಚಾನ್ಸಸ್, ಎಲ್ಲ ಟ್ರೀಟ್ಮೆಂಟ್ ಕರೆಕ್ಟ್ ಆಗಿ ತಗೊಂಡ್ರೆ 70ರಿಂದ 80% ತನಕ ವಾಸಿಯಾಗೋ ಚಾನ್ಸಸ್ ಇರುತ್ತೆ ಅರ್ಲಿ ಸ್ಟೇಜಸ್ ಅಲ್ಲಿ. ಅದೇ ಮೂರನೇ ಸ್ಟೇಜಿಗೆ ಹೋದಾಗ ವಾಸಿಯಾಗೋ ಚಾನ್ಸಸ್ 10ರಿಂದ 20% ಇಳಿಯುತ್ತೆ. ಕಾಯಿಲೆ ಮತ್ತೆ ಬರುತ್ತೆ, ಎಲ್ಲ ಟ್ರೀಟ್ಮೆಂಟ್ ಮಾಡಿದ್ರೆ ಮತ್ತೆ ಬರುತ್ತೆ. ಸೊ ಕಾಯಿಲೆ 80% ನಾವು ನೋಡೋ ಪೇಷಂಟ್ಸ್ ಅಲ್ಲಿ ಕಾಯಿಲೆ ಯೂಶಲಿ ಮೂರನೇ ಸ್ಟೇಜ್ ಇಲ್ಲ ನಾಲ್ಕನೇ ಸ್ಟೇಜ್ ಅಲ್ಲೇ ಪೇಷಂಟ್ ಬರ್ತಾರೆ. ಸೊ ಆದಷ್ಟು ಬೇಗ ನಾವು ಪೇಷಂಟ್ ಕಾಯಿಲೆ ಕಂಡಿಡಿದ್ರೆ ವಾಸಿ ಆಗೋ ಚಾನ್ಸಸ್ ಕಮ್ಮಿ ಇರುತ್ತೆ. ಆಮೇಲೆ ತುಂಬಾ ಬೇಗ ಬಂದ್ರೆ ಕೀಮೋಥೆರಪಿನೂ ಬೇಕಾಗಿರಲ್ಲ. ಸೊ ಇದು ಒಂದು. ಹಾಗೆ ಇದು ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಬಗ್ಗೆ ಹೇಳಬೇಕಂದ್ರೆ, endometrial cancer ovarian cancer compare ಮಾಡಿದ್ರೆ ಅಷ್ಟು ಅಗ್ರೆಸಿವ್ ಟ್ಯೂಮರ್ ಅಲ್ಲ. 80% tumor are slow growing tumor. ಬಹುಶಃ ನಮಗೆಲ್ಲ ಸಿಗೋ ಟ್ಯೂಮರ್ ಸ್ಟೇಜ್ 1 ಅಲ್ಲಿ ಇರ್ತವೆ, ಇಲ್ಲ ಸ್ಟೇಜ್ 2 ಅಲ್ಲಿ ಇರ್ತವೆ. ಬಟ್ ಇದರಲ್ಲಿ ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಇಂಡಿಯಾದಲ್ಲಿ endometrial cancer first 10 top cancer ಅಲ್ಲಿ ಬರಲ್ಲ. ಬಟ್ ಆದ್ರೆ ಈಗ ಏನಾಗ್ತಾ ಇದೆ, ಸ್ಲೋಲಿ ನಾವು ಅಡ್ವಾನ್ಸ್ ಕಂಟ್ರೀಸ್ಗೆಲ್ಲ ನೋಡಿದ್ರೆ ಫೀಮೇಲ್ಸ್ ಅಲ್ಲಿ it is the most common type of gynecological cancer, endometrial cancer. But ನಾವು ನಮ್ದು ಲೈಫ್ ಸ್ಟೈಲ್ ಎಲ್ಲ ಚೇಂಜ್ ಮಾಡಿ ಆ ಲೆವೆಲ್ಗೆ ಹೋಗ್ತಾ ಇದೀವಿ. It is fast increasing the incidence of endometrial cancer. So patient ಏನಾದ್ರೂ ಚಿಹ್ನೆ ಇದ್ರೆ, ಅಕಸ್ಮಾತ್ ಮುಟ್ಟಾದ್ಮೇಲೆ, ಮುಟ್ಟು ಸ್ಟಾಪ್ ಆದ್ಮೇಲೆ, ಪೋಸ್ಟ್ ಮೆನೋಪಾಸಲ್ ಏನಾದ್ರು ಸ್ಪಾಟಿಂಗ್ ಆಯ್ತು, ಬ್ಲೀಡಿಂಗ್ ಆಯ್ತು, chances of endometrial cancer is high in those patients. ಅವರಲ್ಲಿ ಪೇಷಂಟ್ ಬಂದು ನಮ್ಮ ಹತ್ರ, ಇವರು ಡಾಕ್ಟರ್ ಹತ್ರ ಕನ್ಸಲ್ಟೇಷನ್ ಮಾಡಿ, ಎಲ್ಲ ರಿಸ್ಕ್ ಫ್ಯಾಕ್ಟರ್ ಎಲ್ಲ ಪತ್ತೆ ಹಚ್ಚಿ, ಇದು ಟ್ರಾನ್ಸ್ವೆಜಿನಲ್ ಅಲ್ಟ್ರಾಸೌಂಡ್ ಮಾಡಿದ್ರೆ ಅದರ ಸೆನ್ಸಿಟಿವಿಟಿ ಅರೌಂಡ್ 85%. ಕಾಯಿಲೆ ಇದನ್ನ ಇಲ್ಲ ಅಂತ ತುಂಬಾ ಅರ್ಲಿ ಸ್ಟೇಜ್ ಅಲ್ಲಿ ಕಂಡುಹಿಡಿಯೋ ಸೆನ್ಸಿಟಿವಿಟಿ 85%. ಸೊ ಕ್ಯಾನ್ಸರ್ ಬೇಗ ಪತ್ತೆ ಹಚ್ಚಕ್ಕೆ ತುಂಬಾ ಅನುಕೂಲವಾಗುತ್ತೆ. ಇಲ್ಲಿ ಸರ್ಜರಿ ಮಾಡಿದ್ರೆ ಸಾಕು, ಆಮೇಲೆ ಬ್ರೇಕಿಥೆರಪಿ ಇಲ್ಲ ರೇಡಿಯೋಥೆರಪಿ ಕೊಟ್ಟರೆ ಸಾಕು, ಕಾಯಿಲೆ ವಾಸಿ ಆಗೋ ಚಾನ್ಸಸ್ 80ರಿಂದ 90% ಇರುತ್ತೆ. ಹಾಗೆ ಓವೇರಿಯನ್ ಕ್ಯಾನ್ಸರ್ ಅಲ್ಲೂ Transvaginal ultrasound sensitivity is to the extent of 80 to 85%. So ಲಕ್ಷಣ ಬರೋ ಮುಂಚೆನೆ ಕಂಡುಹಿಡಿಯೋ ಚಾನ್ಸಸ್ ತುಂಬಾ ಇಂಪಾರ್ಟೆಂಟ್ ಓವರಿಯನ್ ಕ್ಯಾನ್ಸರ್. ಓವರಿಯನ್ ಕ್ಯಾನ್ಸರ್ ಅಲ್ಲಿ usually we correlate it with CA 125 level. Endometrial cancer ಅಲ್ಲಿ ಯಾರು ಮುಟ್ಟು ನಿಂತಿದೆ ಅಂತ ಹೆಂಗಸರಲ್ಲಿ ಬ್ಲೀಡಿಂಗ್ ಆಯಿತು, ಅವರಿಗೆಲ್ಲ ಟ್ರಾನ್ಸ್ವೆಜಿನಲ್ ಅಲ್ಟ್ರಾಸೌಂಡ್ ಮಾಡಿಸಿದ್ರೆ ಕಾಯಿಲೆ ಪತ್ತೆ ಹಚ್ಚೋ ಚಾನ್ಸಸ್ ಜಾಸ್ತಿ ಆಗಿರುತ್ತೆ. ಸೊ ಜನರು ಯಾರು ಹೈ ರಿಸ್ಕ್ ಫ್ಯಾಕ್ಟರ್ಸ್ ಇದ್ದಾರೆ, ಯಾರ್ದು ಪೋಸ್ಟ್ ಮೆನೋಪಾಸಲ್ 45+ ಇದ್ದಾರೆ, ಇಂಥದ್ದು ಏನಾದ್ರೆ ಚಿಹ್ನೆ ಇದೆ, ವೇಗ್ ಸಿಂಪ್ಟಮ್ಸ್ ಇದೆ, ಹೊಟ್ಟೆ ಉಬ್ರಣ ಆಗೋದು, ಊಟ ಸ್ವಲ್ಪ ಊಟ ಮಾಡಿದ ತಕ್ಷಣ ಹೊಟ್ಟೆ ತುಂಬಿದ ಅನ್ಸೋದು, ಸುಸ್ತಾಗೋದು, ಬೆನ್ನು ಆಗೋದು, ಓಕೆ, ಆಮೇಲೆ ಮತ್ತೆ ಮತ್ತೆ ಮೂತ್ರ ಹೋಗೋದು, ಬರೀ ಬೇರೆ ಕಾಯಿಲೆ ಇಲ್ಲದೆ ಈ ತರ ಕ್ಯಾನ್ಸರ್ ಲಕ್ಷಣನೂ ಇರ್ಬೋದು ಅಂತ ಅದು ಅರಿವು ಮೂಡಿಸಿದ್ರೆ ಕ್ಯಾನ್ಸರ್ ಬೇಗ ಪತ್ತೆ ಹಚ್ಚೋ ಚಾನ್ಸಸ್ ತುಂಬಾ ಜಾಸ್ತಿ ಆಗುತ್ತೆ. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.